ಒಂದು ಪ್ಯಾರಲಲ್ ಕ್ವಶನ್ ಕೇಳೋದಾದ್ರೆ, ನಿನ್ನೆ ಬಿಗ್ ಬಾಸ್ ಮುಗಿದಿದೆ. ಸೊ ಕಾರ್ತಿಕ್ ಅವ್ರು ವಿನ್ ಆಗಿದ್ದಾರೆ, ಇಬ್ರು ಸಹ ಕಂಟೆಸ್ಟೆಂಟ್ಸ್ ಆಗಿದ್ರೆ, ಸೊ ಹೇಗೆ ಅನ್ಸುತ್ತೆ?
ನಂಗೆ ತುಂಬ ಖುಷಿ ಆಯಿತು.
ಏ ಚೆನ್ನಾಗಿ. ಯಾ, ಆ್ಯಕ್ಚುಲಿ ವಿನಯ್ is he was my friend, he is my friend, and Karthik very humble guy, ನಾವು ನೋಡಿದ್ದೀವಿ ಆಚೆ. And fine, good result. And then
Karthik win ಆಗಿದ್ರಲ್ಲಿ ಏನು ಬೇಜಾರಿಲ್ಲ, ಆದರೆ ನಮ್ಮ ವಿನಯ್ ಅವ್ರ ಪಾಪ ಫೋರ್ತಲ್ಲಿ ತುಂಬ ಬೇಜಾರಾಯಿತು.
Vinay fourth position, top two ಅಲ್ಲಾದರೂ ನೋಡ್ಬೇಕಾಗಿತ್ತಂತ.
ನಾವೇನು ಅನ್ಕೊಂಡ್ವಿ ಅವರಿಬ್ಬರೇ ಟಾಪ್ 2 ಅಲ್ಲಿ ಇರ್ತಾರೆ ಅಂತ. ಸೊ ಅದೊಂದು ಬೇಜಾರಿದೆ, ಬಟ್ ಇನ್ನೇನು ಬೇಜಾರಿಲ್ಲ.
ಬಟ್ ಆದ್ರೂ ವಿನ್ನರ್ ಅಂತ ಬಂದಾಗ ಈಚೆ ಕಡೆ ವಿನಯ್ಗೆ ಸಿಕ್ಕಾಪಟ್ಟೆ ಸಪೋರ್ಟ್ ಸಿಕ್ಕಿದೆ.
ಹೌದೌದು.
ಸೊ ಅದು ಕಂಪ್ಲೀಟ್ ಚೇಂಜ್ ಆಗಿದೆ ಅವರ ಒಪಿನಿಯನ್.
ಸಿ, ಅದು ಸಮ್ ವೋಟಿಂಗ್ ಅದು ಇದೆ, ಅದು ನಮ್ಗೆ ಗೊತ್ತಿಲ್ಲ.
ಸಿ, winner non winner I don't think so matter ಆಗುತ್ತೆ ಅಂತ. ನೀವು ಹೋಗಿ ಅಲ್ಲಿ ಬಿಗ್ ಬಾಸ್ ಸೀಸನಲ್ಲಿ ನೀವು ಇದೀರಾ ಕಂಟೆಸ್ಟೆಂಟ್ ಅಂದರೆ ಒನ್ನಿಂದ ಫುಲ್ ಎಂಡ್ವರೆಗೂ ಯಾರು ಇರ್ತಾರೋ ಪ್ರತಿಯೊಬ್ಬರು ವಿನ್ನರೇ. ಯಾಕೆಂದರೆ ಅಷ್ಟು ಜನನ ಬಿಟ್ಟು ಒಂದಿಷ್ಟು ಜನನ ತಗೊಂಡಿದ್ದಾರೆ ಅಂತ ಹೇಳಿದ್ರೆ, ಆ್ಯಂಡ್ ನಾವೇನು ಲಾಸ್ ಮಾಡ್ಕೊಂಡಿಲ್ಲ. ಇವಾಗ ನಾವೂ ಹೊರಗಡೆ ಬಂದಾಗ we had ನಮಗೇನು ಎಕ್ಸ್ಪೋಜರ್ ಸಿಗಬೇಕಾಗಿತ್ತು ಸಿಕ್ಕಿತ್ತು. ಸೊ ಇವ್ರು ಯಾರಿಗೂ ಸಿಗದೇ ಇರೋದಿಲ್ಲ, ಎಲ್ಲರಿಗೂ ಅವ್ರವ್ರದ್ದೇ ಎಕ್ಸ್ಪೋಜರ್ ಸಿಗುತ್ತೆ ಅನ್ಸುತ್ತೆ. ಸೊ ಅಲ್ಲಿ ಯಾರೂ ಸೋತಿಲ್ಲ, ಎಲ್ಲರೂ ಜನರ ಪ್ರೀತಿನ ಗೆಲ್ಸ್ಕೊಂಡಿದ್ದಾರೆ. So I really wish everybody all the best.
So finally ಇಬ್ರು ಸಿನಿಮಾ ಅಪ್ಡೇಟ್ಸ್ ಹೇಳೋದಾದ್ರೆ, ಯಾವ ಸಿನಿಮಾ ಬರ್ತಾ ಇದೆ ನಿಮ್ಗೆ?
ಅದು ಹೇಳೋಣ ಆಮೇಲೆ.
ಅದು ಇವಾಗ ಹೇಳೋಕ್ಕಾಗಲ್ಲ.
ಸದ್ಯಕ್ಕೆ ಆರಾಮಾಗಿದ್ದೀವಿ, ಹೇಳ್ತೀವಿ, ನಿಮ್ಮನ್ನು ಕರೆದೇ ಹೇಳ್ತೀವಿ. Okay, thank
Thank you so
Thank you, thank you, all the best sir.
you, thank you.
much. Yeah.